ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್. ನನ್ನ ಹೊಸ ಯೂಟ್ಯೂಬ್ ಚಾನಲ್ ಹೋರಾಟದ ಅಮೃತ.
Horatada amrutha ಈ ವಾರದ ಸಂಚಿಕೆ ಮಾರುಕಟ್ಟೆಗಳಲ್ಲಿ ಲಭ್ಯ. ಕೊಲೆ ಪಾತಕಿಗಳ ಸಂಘ ಸೇರಿದ ಪೊರ್ಕಿ, ದರ್ಶನ್ಗೆ ರಾಜಾತಿಥ್ಯ, ಇದ್ಯಾವ ನ್ಯಾಯ ಗೃಹ ಸಚಿವರೇ? ಕುಮಾರಸ್ವಾಮಿಯವರ ಪ್ರಜಾಕೀಯ, ರಾಜ್ಯಕ್ಕೆ ಬೇಕು ಕುಮಾರ ಪರ್ವ. ಸಿದ್ದರಾಮಯ್ಯನವರ ಸರ್ಕಾರದ ಆತ್ಮಾವಲೋಕನಕ್ಕಿದು ಸಕಾಲ. ಮೋದಿ ಉತ್ತರಾಧಿಕಾರಿ ಯೋಗಿಯೇ? ಭಾರತಕ್ಕೆ ಮುಂದೆ ಯೋಗಬಲ. ಈ ಎಲ್ಲ ರೋಚಕ ಲೇಖನಗಳನ್ನು ಓದಲು ಇಂದೇ ಕೊಂಡು ಓದಿ. ಬೆಲೆ ಕೇವಲ ಹತ್ತು ರೂಪಾಯಿ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.